S Y S ಸಾಂತ್ವನ ತಂಡದಿಂದ ಇಂದು ಸಾಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಶ್ರಮದಾನ ಆಯೋಜಿಸಲಾಗಿತ್ತು. ಶಾಲೆಯ ಆವರಣದಲ್ಲಿರುವ ಗಿಡ ಗಂಟಿಗಳು ಹಾಗೂ ತ್ಯಾಜ್ಯ ವಸ್ತುಗಳನ್ನು ಶುಚಿಗೊಳಿಸುವ ಮೂಲಕ ಶಾಲೆಯ ಸಿಬ್ಬಂದಿಗಳಾದ ಪ್ರಾಂಶುಪಾಲರು ಹಾಗೂ ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಾಂತ್ವನ ತಂಡಕ್ಕೆ ಶುಭ ಹಾರೈಸಿದರು. ಇಂತಹ ಕಾರ್ಯಗಳಲ್ಲಿ ಸಾಂತ್ವನ ತಂಡ ಇತ್ತೀಚಿನ ದಿನಗಳಲ್ಲಿ ಯಶಸ್ವಿಯಾದ ಕಾರ್ಯಾಚರಣೆ ಮಾಡುತ್ತಿರುವುದು ಇದೊಂದು ಸಂತಸದ ಸಂದರ್ಭ ಕೂಡ ಆಗಿದೆ. ಇಂತಹ ಕಾರ್ಯಗಳು ಇನ್ನೂ ಹೆಚ್ಚಾಗಿ ಸಾಗರದ ನಗರದಲ್ಲಿ ನಡೆಯಲಿ ಎನ್ನುವುದೇ Live Sagar K fifteen ಆಶಯ ಕೂಡ. ಇಂತಹ ಕಾರ್ಯಗಳನ್ನು ಮಾಡುವ ಸಂದರ್ಭದಲ್ಲಿ ನಮ್ಮ ಕೂಡ ಸಹಕಾರ ಪ್ರತಿಯೊಬ್ಬರಿಗೂ ಇರುತ್ತೆ. ಹೀಗೆ ಮುಂದಿನ ದಿನಗಳಲ್ಲೂ ಕೂಡ ಇನ್ನಷ್ಟು ಸಂಘಟನೆಗಳು ಈ ಕಾರ್ಯದಲ್ಲಿ ಕೆಲಸ.
ಶಾಲೆಯಲ್ಲಿ S Y S Karnataka ಸಾಂತ್ವನ ತಂಡದವರು ಬಂದು ವಾಲಂಟಿಯರ್ ಸ್ವಯಂ ಸೇವೆಯನ್ನು ಮಾಡಿರ್ತಾರೆ. ಈ ಶಾಲೆ ನಮ್ಮ ಜೂನಿಯರ್ ಕಾಲೇಜಲ್ಲಿ ಸುಮಾರು ಎರಡು ವರ್ಷಗಳಿಂದ ಕಟ್ಟಡದ ಕೆಲಸ ನಡೀತಾ ಇತ್ತು. ಸಾಕಷ್ಟು ವೇಸ್ಟ್ ಆಗಿರ್ತಕ್ಕಂಥ ವಸ್ತುಗಳು, ಪ್ಲಾಸ್ಟಿಕ್ಕು ಈ ಥರದ್ದೆಲ್ಲ ಬಿದ್ದಿತ್ತು. ಅದನ್ನ ಅವರು ಬಹಳ ಸಂತೋಷದಿಂದ, ಖುಷಿಯಿಂದ, ಯಾವುದೇ ಮುಜುಗರ ಪಟ್ಕೊಳ್ಳದೆ ಎಲ್ಲ ಕೆಲಸವನ್ನ ಮಾಡಿ ಒಂದು ಸೇವೆಯನ್ನ ಹೇಗ್ ಮಾಡಬೇಕು ಅನ್ನೋದು ಇವತ್ತು ಬಹಳಷ್ಟು ಜನರಿಗೆ ತಿಳಿಸ್ಕೊಟ್ಟಿದ್ದಾರೆ. ಸ್ವಚ್ಛತೆ ಆಗಿದೆ. ಇಲ್ಲಿ ಸಾಕಷ್ಟು ಮಕ್ಕಳು ಓದ್ತಾ ಇರೋದ್ರಿಂದ ಈ ತರ ಸ್ವಚ್ಛತೆ ಅವಶ್ಯಕತೆ ಇತ್ತು. ಹೀಗೆ ಸ್ವಚ್ಛತೆಯನ್ನು ಮಾಡಿಕೊಟ್ಟಿದ್ದಾರೆ ಇವರು. ಇವರ ಸ್ವಚ್ಛತೆ ಕಾರ್ಯಕ್ರಮ, ಇವರ ಈ ಒಂದು ಮನಸ್ಥಿತಿ ಇದೆಯಲ್ಲ, ಸಮಾಜ ಸೇವೆ ಮಾಡಬೇಕು ಅನ್ನೋದು, ಇದು ಬಹಳ ಖುಷಿ ಪಡ್ತಕ್ಕಂಥ ವಿಚಾರ. ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ಹೀಗೆ ಇವರ ಸೇವೆ ನಮ್ಮ ಸಾಗರ ತಾಲೂಕಿನ ಆ, ಅವಶ್ಯಕತೆ ಇರ್ತಕ್ಕಂಥ ಸ್ಥಳಗಳಲ್ಲಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಆ, ಅವರ ಸೇವೆ ಸಿಗಲಿ. ಹಾಗೇನೆ ಈ ಸೇವೆ ಮುಂದುವರಿಲಿ ಅಂತ ಅವರಿಗೆ ಆಶಿಸ್ತಾ ನಾನು ನಮ್ಮ ಶಾಲೆಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆಗಳನ್ನು ಸಲ್ಲಿಸ್ತೇನೆ.